ಜಗತ್ತಿನ ತೊಂಬತ್ತಾರು ಪರ್ಸೆಂಟ್ನಷ್ಟು ಹಣವು ಕೇವಲ ಒಂದು ಪರ್ಸೆಂಟ್ನಷ್ಟು ಜನರಿಗೆ ಹೇಗೆ ಸಿಕ್ಕಿತು ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಉಳಿದ ತೊಂಬತ್ತೊಂಬತ್ತು ಪರ್ಸೆಂಟ್ ಜನರಿಗೆ ಇಲ್ಲದ ಆ ಒಂದು ಪರ್ಸೆಂಟ್ ಜನರಿಗೆ ಏನಿದೆ? ಅದನ್ನು ರಹಸ್ಯ ಎಂದು ಕರೆಯಲಾಗುತ್ತದೆ. ಅವರಿಗೆ ರಹಸ್ಯ ತಿಳಿದಿದೆ ಮತ್ತು ಅವರು ಅದನ್ನು ಅನುಸರಿಸುತ್ತಿದ್ದಾರೆ. ನಮ್ಮ ಆಲೋಚನೆಗಳಿಗೆ ಹೆಚ್ಚಿನ ಶಕ್ತಿ ಇದೆ. ನಾವು ಏನೇ ಯೋಚಿಸಿದರೂ, ನಮ್ಮ ಆಲೋಚನೆಗಳು ಏನೇ ಇರಲಿ, ನಾವು ಹಾಗೆಯೇ ಆಗುತ್ತೇವೆ. ನಿಮಗೆಲ್ಲರಿಗೂ ಪುಸ್ತಕ ಪರಿಚಯ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ, ಇವತ್ತಿನ ದಿನ ರೋಂಡಾ ಬೈರ್ನ್ ಬರೆದಂತಹ ವಿಶ್ವದ ಅತ್ಯುತ್ತಮ ಪುಸ್ತಕದ ರಹಸ್ಯದ ಬಗ್ಗೆ ಮಾತಾಡ್ತಾ ಇದ್ದೇನೆ. ಮತ್ತು ನಾನು ಈ ವಿಡಿಯೋದಲ್ಲಿ ಈ ಪುಸ್ತಕದ ಸಾರಾಂಶವನ್ನು ಹೇಳಲು ಪ್ರಯತ್ನಿಸ್ತಿದ್ದೇನೆ. ವಿಲಿಯಂ ಶೇಕ್ಸ್ಪಿಯರ್ ಮತ್ತು ವಿಲಿಯಂ ಬ್ಲೇಕ್ನಂತಹ ಮಹಾನ್ ಕವಿಗಳು ತಮ್ಮ ಕವಿತೆಗಳಲ್ಲಿ ಆಕರ್ಷಣೀಯ ನಿಯಮದ ಬಗ್ಗೆ ಬಹಳ ವಿವರವಾಗಿ ಬರೆದಿದ್ದಾರೆ. ವಿಶ್ವದ ಪ್ರಸಿದ್ಧ ವರ್ಣಚಿತ್ರಕಾರ ಲಿಯೋನಾರ್ಡೋ ಡಾವಿನ್ಸಿ ಕೂಡ ತಮ್ಮ ವರ್ಣಚಿತ್ರಗಳಲ್ಲಿ ಇದನ್ನು ವಿವರಿಸಲು ಪ್ರಯತ್ನಿಸಿದರು. ಆಕರ್ಷಣೆಯ ನಿಯಮವು ನಿಮ್ಮ ಆಲೋಚನೆಗಳು ಹೇಗಿವೆಯೋ ಹಾಗೆಯೇ ನೀವು ಅದೇ ವಿಷಯವನ್ನು ಆಕರ್ಷಿಸುತ್ತಿದ್ದೀರಿ ಎಂದು ಹೇಳುತ್ತದೆ. ಆಲೋಚನೆಗಳು ಬರುತ್ತಿರುವಂತೆ ನೀವು ಅದೇ ಆಲೋಚನೆಗಳನ್ನು ನಿಮ್ಮ ಕಡೆಗೆ ತರುತ್ತಿದ್ದೀರಿ. ನಮ್ಮ ಮನಸ್ಸಿಗೆ ಕಾಂತೀಯ ಶಕ್ತಿ ಇದೆ ಮತ್ತು ಕಾಂತೀಯ ಶಕ್ತಿಯ ಅರ್ಥವೇನೆಂದರೆ ನಾವು ಯೋಚಿಸುತ್ತಿರುವಂತೆಯೇ ಅದೇ ವಿಷಯಗಳನ್ನು ಆಕರ್ಷಿಸುತ್ತಲೇ ಇರುತ್ತೇವೆ. ನೀವು ಮಲಗುವ ಮೊದಲು ಏನು ಯೋಚಿಸುತ್ತೀರೋ ಅಥವಾ ಹಗಲಿನಲ್ಲಿ ಏನು ಯೋಚಿಸುತ್ತೀರೋ, ಕೆಲವು ಯೋಚನೆಗಳು ಅಪೂರ್ಣವಾಗಿ ಉಳಿಯುತ್ತವೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಕನಸು ಬಂದಾಗ ಅದೇ ಆಲೋಚನೆಗಳು ನನಸಾಗುತ್ತವೆ. ಚುಕ್ಕೆಗಳನ್ನು ಸಂಪರ್ಕಿಸುವ ಕಥೆ ಪ್ರಾರಂಭವಾಗುತ್ತದೆ. ನೀವು ಯೋಚಿಸುವುದನ್ನು ನಿಲ್ಲಿಸಿದಾಗ ಮುಂದಿನ ಚಿತ್ರದ ಕಥೆ ಕನಸಿನಲ್ಲಿ ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತದೆ. ಹಗಲಿನಲ್ಲಿ ನಿಮ್ಮ ಮನಸ್ಸಿನಲ್ಲಿ ಸುತ್ತುತ್ತಿರುವ ಅದೇ ಆಲೋಚನೆಗಳು ಕನಸಿನಲ್ಲಿ ಸುತ್ತುತ್ತವೆ. ಆಕರ್ಷಣೆಯ ನಿಯಮವು ಒಳ್ಳೆಯದು ಮತ್ತು ಕೆಟ್ಟದ್ದನ್ನು ಎರಡನ್ನೂ ಆಕರ್ಷಿಸುತ್ತದೆ. ಆದ್ದರಿಂದ ಮಲಗುವ ಮೊದಲು ನಾವು ಒಳ್ಳೆಯ ವಿಷಯಗಳ ಬಗ್ಗೆ ಮಾತ್ರ ಯೋಚಿಸಬೇಕು. ಇದನ್ನು the secret ಪುಸ್ತಕದಲ್ಲಿ ಹೇಳಲಾಗಿದೆ. ಈ ಆಕರ್ಷಣೆಯ ನಿಯಮದ ಬಗ್ಗೆ ನಮಗೆ ಹೆಚ್ಚು ಅರ್ಥವಾಗುತ್ತಿಲ್ಲ ಎಂದು ಅನೇಕ ಜನರು ಹೇಳುತ್ತಾರೆ. ನಮಗೆ ವಿದ್ಯುತ್ ಬಗ್ಗೆಯೂ ಅರ್ಥವಾಗುವುದಿಲ್ಲ, ಆದರೆ ನಾವು ಅದರ ಲಾಭವನ್ನು ಪಡೆದುಕೊಳ್ಳುತ್ತೇವೆ. ಅದೇ ರೀತಿ ಇದು ನಮ್ಮ ಜೀವನದ ಒಂದು ಪ್ರಮುಖ ಭಾಗವಾಗಿದೆ. ನೀವು ಅರ್ಥ ಮಾಡಿಕೊಂಡರೆ ನೀವು ಜೀವನವನ್ನು ತುಂಬ ಸುಲಭಗೊಳಿಸಲು ಸಾಧ್ಯವಾಗುತ್ತದೆ ಮತ್ತು ಜೀವನದಲ್ಲಿ ನೀವು ಬಯಸುವ ಎಲ್ಲವನ್ನು ನೀವು ಪಡೆಯುತ್ತೀರಿ. ಈ ಪುಸ್ತಕದ ಲೇಖಕಿ ರೋಂಡಾ ಬೈರ್ನ್ ಹೇಳುತ್ತಾರೆ, ನಾನು ಈ ರಹಸ್ಯವನ್ನು ಕಂಡುಕೊಳ್ಳುವವರೆಗೂ ಧ್ಯಾನಕ್ಕೆ ಎಷ್ಟು ಶಕ್ತಿ ಇದೆ ಎಂದು ನನಗೆ ತಿಳಿದಿರಲಿಲ್ಲ.
ಧ್ಯಾನವು ನಿಮ್ಮ ಮನಸ್ಸನ್ನು ಶಾಂತಗೊಳಿಸುತ್ತದೆ. ರೋಂಡಾ ಬೈರ್ನ್ the secret ಪುಸ್ತಕದಲ್ಲಿ ಧ್ಯಾನದ ಈ ಶಕ್ತಿಯ ಬಗ್ಗೆ ಬರೆಯುತ್ತಾರೆ. ನೀವು ಗಂಟೆಗಟ್ಟಲೆ ಧ್ಯಾನ ಮಾಡಬೇಕಾಗಿಲ್ಲ ಎಂದು ಅವರು ಹೇಳುತ್ತಾರೆ. ಆರಂಭದಲ್ಲಿ ಎರಡರಿಂದ ಮೂರು ನಿಮಿಷಗಳಿಂದ ಪ್ರಾರಂಭಿಸಿ ಹತ್ತು ನಿಮಿಷಗಳನ್ನು ತಲುಪುತ್ತೀರಿ. ಧ್ಯಾನದ ಶಕ್ತಿಯನ್ನು ಕ್ರಮೇಣ ಹೆಚ್ಚಿಸಿಕೊಳ್ಳಿ. ಆಲೋಚನೆಗಳಲ್ಲಿನ ಕಾಂತೀಯ ಶಕ್ತಿಯು ವಿಶ್ವವನ್ನು ತಲುಪುವ ಆವರ್ತನವನ್ನು ಉತ್ಪಾದಿಸುತ್ತದೆ ಮತ್ತು ನೀವು ವಿಶ್ವವು ಆ ವಿಷಯಗಳನ್ನು ನಿಮ್ಮತ್ತ ಆಕರ್ಷಿಸುತ್ತದೆ. ನಮ್ಮ ಜೀವನದಲ್ಲಿ ಕೆಟ್ಟ ವಿಷಯಗಳು ನಡೆಯುತ್ತಿವೆ ಎಂದು ನೀವು ಹೇಳುತ್ತೀರಿ. ಇದು ಹೇಗೆ ನಡೆಯುತ್ತದೆ? ಏಕೆಂದರೆ ಅನೇಕ ಬಾರಿ ನಾವು ಮನಸ್ಸಿನಲ್ಲಿ ನಕಾರಾತ್ಮಕ ಆಲೋಚನೆಗಳಿಗೆ ಹೆಚ್ಚು ಒತ್ತು ನೀಡುತ್ತೇವೆ. ವಿಶ್ವವು ಅದನ್ನೆಲ್ಲ ನಮ್ಮ ಜೀವನಕ್ಕೆ ತರುತ್ತದೆ. ಇದು ಸಂಭವಿಸಬಾರದು, ಇದು ಖಂಡಿತ ಸಂಭವಿಸಬಾರದು, ಇದು ಸಂಭವಿಸಲೇಬಾರದು ಎಂದು ನಾವು ಅದರ ಬಗ್ಗೆನೇ ಯೋಚಿಸುತ್ತಿರುತ್ತೇವೆ. ಅದು ಸಂಭವಿಸುತ್ತದೆ. ಒಬ್ಬ ವ್ಯಕ್ತಿಯು ಕಟ್ಟಡದಿಂದ ಬಿದ್ದಾಗ ಅವನಿಗೆ ಗುರುತ್ವಾಕರ್ಷಣೆಯ ನಿಯಮದ ಬಗ್ಗೆ ತಿಳಿದಿದ್ದರೂ ಅಥವಾ ಇಲ್ಲದಿದ್ದರೂ ಅವನು ಕೆಳಗೆ ಬೀಳುತ್ತಾನೆ ಎಂದು ನೀವು ನೋಡಿದ್ದೀರಾ? ಏಕೆಂದರೆ ಇದು ಗುರುತ್ವಾಕರ್ಷಣೆಯ ನಿಯಮ. ಅದೇ ರೀತಿ ಆಕರ್ಷಣೆಯ ನಿಯಮದ ಬಗ್ಗೆ ನಿಮಗೆ ತಿಳಿದಿದ್ದರೂ ಅಥವಾ ತಿಳಿದಿಲ್ಲದಿದ್ದರೂ ಆಕರ್ಷಣೆಯ ನಿಯಮವು ಅದೇ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ. ನಿಮ್ಮ ಮನಸ್ಸಿನಲ್ಲಿ ಆಲೋಚನೆಗಳು ಸುತ್ತುತ್ತಿರುವ ರೀತಿ ಇದನ್ನು the secret ಪುಸ್ತಕದಲ್ಲಿ ಹೇಳಲಾಗಿದೆ. ಒಬ್ಬ ಸಂಶೋಧಕ ಹೇಳುವಂತೆ ಪ್ರತಿದಿನ ಅರವತ್ತು ಸಾವಿರ ಆಲೋಚನೆಗಳು ನಮ್ಮ ಮನಸ್ಸಿಗೆ ಬರುತ್ತವೆ. ಆ ಅರವತ್ತು ಸಾವಿರ ಆಲೋಚನೆಗಳನ್ನು ಮೇಲ್ವಿಚಾರಣೆ ಮಾಡುವುದು ಅಸಾಧ್ಯ. ಆದರೆ ನಮ್ಮ ಭಾವನೆಗಳು ನಾವು ಏನು ಯೋಚಿಸುತ್ತಿದ್ದೇವೆಂದು ತಿಳಿಯಲು ಸಹಾಯ ಮಾಡುತ್ತವೆ. ಕೆಲವೊಮ್ಮೆ ನಾವು ಕೋಪಗೊಳ್ಳುತ್ತೇವೆ, ಕೆಲವೊಮ್ಮೆ ನಾವು ನಿರಾಶೆಗೊಳ್ಳುತ್ತೇವೆ. ಆದ್ದರಿಂದ ಅಂತಹ ಸಮಯದಲ್ಲಿ ನಿಮ್ಮ ಆಲೋಚನೆಗಳು ಮತ್ತು ಭಾವನೆಗಳನ್ನು ಬದಲಾಯಿಸಬಹುದಾದ ಪಟ್ಟಿಯನ್ನು ನೀವು ಸಿದ್ಧಪಡಿಸಬೇಕೆಂದು ರೋಂಡಾ ಬೈರ್ನ್ ಬರೆಯುತ್ತಾರೆ. ಅದು ನಿಮ್ಮ ಮನಸ್ಸಿನಲ್ಲಿ ಒಳ್ಳೆಯ ಆಲೋಚನೆಗಳನ್ನು ಸೃಷ್ಟಿಸಬಹುದು. ಉದಾಹರಣೆಗೆ, ನಿಮ್ಮ ಅತ್ಯುತ್ತಮ ನೆನಪುಗಳನ್ನು ಬರೆಯಿರಿ. ಭವಿಷ್ಯದಲ್ಲಿ ನಿಮಗೆ ಯಾವುದು ಉತ್ತಮ ಎಂದು ಬರೆಯಿರಿ. ನೀವು ಕಳೆದ ಅತ್ಯುತ್ತಮ ಕ್ಷಣಗಳನ್ನು ಬರೆಯಿರಿ. ಒಬ್ಬ ಸುಂದರ ವ್ಯಕ್ತಿಯ ಬಗ್ಗೆ ಬರೆಯಿರಿ. ನಿಮ್ಮ ನೆಚ್ಚಿನ ಹಾಡು, ನಿಮ್ಮ ನೆಚ್ಚಿನ ಸಂಗೀತ, ನಿಮ್ಮ ಪ್ಲೇಪಟ್ಟಿ ನಿಮ್ಮೊಂದಿಗೆ ಇರಬೇಕು. ಆದ್ದರಿಂದ ನಕಾರಾತ್ಮಕತೆ ಮೇಲುಗೈ ಸಾಧಿಸಿದಾಗಲೆಲ್ಲ ನೀವು ಆ ಪಟ್ಟಿಗೆ ಹೋಗಿ ನಿಮ್ಮ ಮನಸ್ಸಿನ ಆಲೋಚನೆಗಳನ್ನು ಬದಲಾಯಿಸುತ್ತೀರಿ. ರೋಂಡಾ ಬೈರ್ನ್ ಮೂರು ಹಂತಗಳ ಬಗ್ಗೆ ಮಾತನಾಡುತ್ತಾರೆ. ನಿಮ್ಮ ಜೀವನದಲ್ಲಿ ಎಲ್ಲವನ್ನೂ ತರಬಲ್ಲ ರಹಸ್ಯ ಅರ್ಥಮಾಡಿಕೊಳ್ಳಲು ಮೂರು ಹಂತಗಳಿವೆ. ಮೊದಲ ಹೆಜ್ಜೆ ಕೇಳುವುದು, ಎರಡನೆಯ ಹೆಜ್ಜೆ ನಂಬುವುದು, ಮೂರನೆಯ ಹೆಜ್ಜೆ ಸ್ವೀಕರಿಸುವುದು. ಮೊದಲನೆಯದಾಗಿ ನಿಮಗೆ ಏನು ಬೇಕು ಎಂದು ನೀವು ತಿಳಿದುಕೊಳ್ಳಬೇಕು. ನಿಮಗೆ ಏನು ಬೇಕು ಎಂಬುದರ ಕುರಿತು ನಿಮಗೆ ಆಲೋಚನೆಗಳ ಸ್ಪಷ್ಟತೆ ಇರಬೇಕು. ನಿಮಗೆ ಏನು ಬೇಕು ಅದನ್ನು ಕೇಳಲು ಪ್ರಾರಂಭಿಸಿ. ಬ್ರಹ್ಮಾಂಡವು ಅದನ್ನು ನಿಮಗೆ ನೀಡಲು ಪ್ರಾರಂಭಿಸುತ್ತದೆ.
ಎಲ್ಲೋ ಸದ್ದಿಲ್ಲದೆ ಕುಳಿತುಕೊಳ್ಳಿ. ನೀವು ಏನು ಪಡೆಯಬೇಕೆಂದು ಯೋಚಿಸಿ, ಅದನ್ನು ಕಾಗದದ ತುಂಡಿನ ಮೇಲೆ ಬರೆಯಿರಿ, ಅದನ್ನು ನಿಮ್ಮೊಂದಿಗೆ ಇಟ್ಟುಕೊಳ್ಳಿ. ನಂತರ ವಿಶ್ವದಿಂದ ಬೇಡಿಕೆ ಇಡಲು ಪ್ರಾರಂಭಿಸಿ, ಕೇಳಲು ಪ್ರಾರಂಭಿಸಿ. ನೀವು ಏನು ಬೇಕಾದರೂ ಕೇಳಬಹುದು. ನೀವು ದುಬಾರಿ ಕಾರನ್ನು ಕೂಡ ಕೇಳಬಹುದು. ನೀವು ಕೆಲಸ ಕೇಳಬಹುದು. ನೀವು ಏನು ಬೇಕಾದರೂ ಕೇಳಬಹುದು. ಆ ವಿಷಯದ ಬಗ್ಗೆ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಅನುಮಾನಗಳನ್ನು ಇಟ್ಟುಕೊಳ್ಳಬೇಡಿ. ನೀವು ಯೋಚಿಸುತ್ತಿದ್ದರೆ ನನಗೆ ಇದು ಸಿಗುತ್ತದೆಯೇ ಅಥವಾ ಇಲ್ಲವೇ ಅಂದರೆ ನೀವು ವಿಶ್ವದಲ್ಲಿ ಮಿಶ್ರ ಆವರ್ತನವನ್ನು ಕಳುಹಿಸುತ್ತಿದ್ದೀರಿ ಎಂದರ್ಥ. ಆ ವಸ್ತು ನಿಮಗೆ ಸಿಗದ ಪರಿಸ್ಥಿತಿ ಇದು. ಇದು ಅಲ್ಲಾದೀನನ ದೀಪದಂತೆ ಕೆಲಸ ಮಾಡುತ್ತದೆ. ಆಕರ್ಷಣೆಯ ನಿಯಮವು ನಿಮ್ಮ ಆದೇಶವನ್ನು ಅನುಸರಿಸುತ್ತದೆ. ಇದು ಮೊದಲ ಹೆಜ್ಜೆ. ಎರಡನೇ ಹೆಜ್ಜೆ ನಂಬುವುದು. ನೀವು ವಿಶ್ವಕ್ಕೆ ಏನೇ ಕಳುಹಿಸಿದರೂ ಅದು ಈಗಾಗಲೇ ನಿಮಗೆ ಸಂಭವಿಸಿದೆ ಎಂದು ನೀವು ನಂಬಬೇಕು. ನೀವು ಕಲ್ಪನೆಯ ಜಗತ್ತಿಗೆ ಹೋದಾಗ ವಿಶ್ವವು ಸಕ್ರಿಯವಾಗುತ್ತದೆ ಮತ್ತು ಅದು ಸತ್ಯವನ್ನು ಮಾಡಲು ಪ್ರಾರಂಭಿಸುತ್ತದೆ. ನಂಬುವುದು ಎಂದರೆ ನೀವು ಈ ರೀತಿ ಕೆಲಸ ಮಾಡಬೇಕು. ನೀವು ಕೇಳಿದ್ದನ್ನು ಪಡೆದುಕೊಂಡಂತೆ ನೀವು ಮಾತನಾಡಬೇಕು ಮತ್ತು ಯೋಚಿಸಬೇಕು. ಈಗ ಮೂರನೇ ಹಂತಕ್ಕೆ ಹೋಗೋಣ. ಇದನ್ನು ಸ್ವೀಕರಿಸಿ ಎಂದು ಕರೆಯಲಾಗುತ್ತದೆ. ನೀವು ಕೇಳಿದ್ದನ್ನು ಅನುಭವಿಸಲು ಪ್ರಾರಂಭಿಸಿ. ಆ ವಸ್ತುವನ್ನು ಪಡೆದ ನಂತರ ನೀವು ಹೇಗೆ ಅನುಭವಿಸುತ್ತೀರಿ? ನೀವು ಆ ವಸ್ತುವನ್ನು ಸ್ವೀಕರಿಸಿದ್ದೀರಿ ಎಂದು ಭಾವಿಸೋಣ. ನೀವು ಅದನ್ನು ಪಡೆದುಕೊಂಡಿದ್ದೀರಿ ಎಂದು ನಂಬಿರಿ. ನಂತರ ನೀವು ಅಂತಹ ಆವರ್ತನವನ್ನು ಉತ್ಪಾದಿಸುತ್ತಿದ್ದೀರಿ. ಅದು ವಿಶ್ವದಲ್ಲಿ ನಿಮ್ಮ ಶಕ್ತಿ ಮತ್ತು ಆಲೋಚನೆಗಳನ್ನು ಬಲಪಡಿಸುತ್ತದೆ. ಆದ್ದರಿಂದ ನಂಬಿರಿ, ತಿಳಿಯಿರಿ, ಅನುಭವಿಸಿ ಮತ್ತು ನೀವು ಅಲ್ಲಿಗೆ ಹೋಗುತ್ತೀರಿ. ಕೆಲವೊಮ್ಮೆ ಜನರು ಹೇಳುತ್ತಾರೆ, ಇದು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? ನಿಮ್ಮ ಆಕರ್ಷಣೆಯ ನಿಯಮ ಹೆಚ್ಚಾದಷ್ಟು ನೀವು ಹೆಚ್ಚು ಆಕರ್ಷಿಸುತ್ತೀರಿ. ನಿಮ್ಮ ಆಕರ್ಷಣೆಯ ಶಕ್ತಿಯು ಹೆಚ್ಚಾಗುತ್ತದೆ. ಪ್ರಾಮಾಣಿಕವಾಗಿ ಹೇಳಬೇಕೆಂದರೆ ಬೇಗ ನಿಮಗೆ ಅದು ಸಿಗುತ್ತದೆ. ಏಕೆಂದರೆ ನಾನು ಹೇಳಿದಂತೆ ನೀವು ಯೋಚಿಸುತ್ತಿದ್ದರೆ ಇದು ಕೆಲಸ ಮಾಡುತ್ತದೆಯೇ ಅಥವಾ ಇಲ್ಲವೇ, ಆಗ ನೀವು ವಿಶ್ವದಲ್ಲಿ ಮಿಶ್ರ ಆವರ್ತನವನ್ನು ಕಳುಹಿಸುತ್ತೀರಿ ಮತ್ತು ನೀವು ಮಿಶ್ರ ಆವರ್ತನವನ್ನು ಕಳುಹಿಸಿದಾಗ ಅದು ಮಧ್ಯದಲ್ಲಿ ಸಿಲುಕಿಕೊಳ್ಳಬಹುದು. ರಹಸ್ಯ ಪುಸ್ತಕದಲ್ಲಿ ಚರ್ಚಿಸಲಾದ ವಿಷಯವನ್ನು ಕೃತಜ್ಞತೆ ಎಂದು ಕರೆಯಲಾಗುತ್ತದೆ. ಇದನ್ನು ಅರ್ಥ ಮಾಡಿಕೊಳ್ಳುವುದು ಸಹ ಮುಖ್ಯವಾಗಿದೆ. ಕೃತಜ್ಞತೆ ಎಂದರೆ ಧನ್ಯವಾದ ಹೇಳುವುದು, ಧನ್ಯವಾದ ಹೇಳುವುದು, ಧನ್ಯವಾದ ಹೇಳುವುದು ಮತ್ತು ಮತ್ತೆ ಮತ್ತೆ ಧನ್ಯವಾದವನ್ನು ಹೇಳುವುದು. ನೀವು ದುಬಾರಿ ಕಾರು ಖರೀದಿಸಲು ಬಯಸಿದರೆ ಮತ್ತು ನಿಮ್ಮ ಬಳಿ ಸೆಕೆಂಡ್ ಹ್ಯಾಂಡ್ ಕಾರು ಇದ್ದರೆ, ನೀವು ಸೆಕೆಂಡ್ ಹ್ಯಾಂಡ್ ಕಾರನ್ನು ಓಡಿಸುತ್ತಿದ್ದೀರಿ, ಆಗ ನಾನು ಎಷ್ಟು ಕೊಳಕು ಕಾರನ್ನು ಓಡಿಸುತ್ತಿದ್ದೇನೆ ಎಂದು ನೀವು ಹೇಳಬೇಕಾಗಿಲ್ಲ. ಬದಲಾಗಿ ನೀವು ಬ್ರಹ್ಮಾಂಡಕ್ಕೆ ಧನ್ಯವಾದಗಳು ಎಂದು ಹೇಳಬೇಕು. ನೀವು ದೇವರನ್ನು ಕರೆಯುವ ಹೆಸರನ್ನು ನೆನಪಿಡಿ ಮತ್ತು ಧನ್ಯವಾದಗಳು ಎಂದು ಹೇಳಿ. ನೀವು ನನ್ನನ್ನು ಇದಕ್ಕೆ ಅರ್ಹನನ್ನಾಗಿ ಮಾಡಿದ್ದೀರಿ, ಆದರೆ ಈಗ ಒಂದು ಸಣ್ಣ ಆಸೆ ಇದೆ, ಇನ್ನೊಂದು ಆಸೆ ಇದೆ, ಅಂದರೆ ದುಬಾರಿ ಕಾರು ಖರೀದಿಸುವುದು. ನೀವು ನನ್ನನ್ನು ಅಲ್ಲಿಗೆ ಕರೆದೊಯ್ಯಬಹುದೇ? ಈಗ ನನಗೆ ಅದು ಬೇಕು. ನೀವು ಹೊಂದಿದ್ದಕ್ಕಾಗಿ ಧನ್ಯವಾದ ಹೇಳಲು ಕಲಿತಾಗ ನೀವು ಪಡೆಯಲು ಬಯಸಿದ್ದನ್ನು ಪಡೆಯಲು ನೀವು ಕಲಿಯುವಿರಿ.
ನೀವು ತಲುಪಲು ಬಯಸುವ ಸ್ಥಳವನ್ನು ತಲುಪುತ್ತೀರಿ, ಏಕೆಂದರೆ ನೀವು ಕೃತಜ್ಞತೆಯಿಲ್ಲದ ಜೀವನವನ್ನು ನಡೆಸುತ್ತಿದ್ದರೆ ಧನ್ಯವಾದ ಹೇಳುವುದಿಲ್ಲ. ನಂತರ ನಕಾರಾತ್ಮಕತೆಯ ಮನಸ್ಸಿನಲ್ಲಿ ಪ್ರಾಬಲ್ಯ ಸಾಧಿಸುತ್ತದೆ. ನೀವು ನಿಮ್ಮ ಬಗ್ಗೆ ತುಂಬ ಚಿಂತೆ ಮಾಡುತ್ತೀರಿ. ನೀವು ಇತರರ ಬಗ್ಗೆ ಅಸೂಯೆ ಪಡಲು ಪ್ರಾರಂಭಿಸುತ್ತೀರಿ. ಆದರೆ ನೀವು ಧನ್ಯವಾದ ಹೇಳಲು ಪ್ರಾರಂಭಿಸಿದಾಗ, ವಿಶ್ವಕ್ಕೆ ಧನ್ಯವಾದಗಳು, ನೀವು ಹೊಸ ದಿನವನ್ನು ಕೊಟ್ಟಿದ್ದೀರಿ, ಇಂದು ನನಗೆ ನಗಲು ಅವಕಾಶ ನೀಡಿದ್ದೀರಿ, ಇಂದು ನಾನು ಉಸಿರಾಡಲು ಸಮರ್ಥನಾಗಿದ್ದೇನೆ, ನಾನು ಸಂತೋಷವಾಗಿದ್ದೇನೆ, ನಾನು ಆರೋಗ್ಯವಾಗಿದ್ದೇನೆ. ಆದ್ದರಿಂದ ನೀವು ಸಂತೋಷವನ್ನು ನಿಮ್ಮತ್ತ ಆಕರ್ಷಿಸುತ್ತಿದ್ದೀರಿ. ಬಲ್ಬನ್ನು ಕಂಡುಹಿಡಿದಾಗ ಅದಕ್ಕೂ ಮೊದಲು ಬಲ್ಬ್ ಎಂಬುದೇ ಇರಲಿಲ್ಲ. ಆದರೆ ಅದನ್ನು ದೃಶ್ಯೀಕರಿಸಲಾಯಿತು ಮತ್ತು ಅದು ನಿಜವಾಗಿಯೂ ಸಂಭವಿಸಿತು. ಈ ದೃಶ್ಯೀಕರಣದ ಶಕ್ತಿ ನಾವು ಅದನ್ನು ನಮ್ಮ ಜೀವನದಲ್ಲಿ ಕಾರ್ಯಗತಗೊಳಿಸಲು ಸಾಧ್ಯವಾದರೆ ಜೀವನವು ಬದಲಾಗುತ್ತದೆ ಎಂದು ಅನೇಕ ಬಾರಿ ಜನರು ಹೇಳುತ್ತಾರೆ. ರಹಸ್ಯ ಪುಸ್ತಕವು ಸಹ ಇದನ್ನೇ ನಿಮಗೆ ಹೇಳುತ್ತದೆ. ಮತ್ತು ಇದರ ಅರ್ಥ ಕೇವಲ ಚಿತ್ರ ಅಥವಾ ಆಲೋಚನೆಯಿಂದಲ್ಲ, ಆದರೆ ಭಾವನೆಯಿಂದಲೂ. ನಾನು ಸಕಾರಾತ್ಮಕತೆಯನ್ನು ಇಟ್ಟುಕೊಂಡರೆ ಅಥವಾ ನನಗೆ ಬೇಕಾದುದನ್ನು ಯೋಚಿಸಲು ಪ್ರಾರಂಭಿಸಿದರೆ ಅದು ಸಾಕಾಗುತ್ತದೆಯೇ ಎಂದು ಅನೇಕ ಬಾರಿ ಜನರು ಭಾವಿಸುತ್ತಾರೆ. ಅದರೊಂದಿಗೆ ನೀವು ಪಡೆಯಲಿರುವ ಸಂತೋಷವನ್ನು ಸಹ ನೀವು ಅನುಭವಿಸಬೇಕಾಗುತ್ತದೆ. ನಿಮ್ಮ ಜೀವನಕ್ಕೆ ಸೇರಿಸಲಾಗುವ ಆ ಸಂತೋಷದ ಕ್ಷಣವನ್ನು ನೀವು ಸಹ ಬದುಕಬೇಕಾಗುತ್ತದೆ. ಆಗ ಮಾತ್ರ ಆಕರ್ಷಣೆಯ ಶಕ್ತಿ ಹುಟ್ಟುತ್ತದೆ. ದೃಶ್ಯೀಕರಣದ ಶಕ್ತಿಯನ್ನು ಇದರಲ್ಲಿ ಬಹಳ ಸಣ್ಣ ಕಥೆಯೊಂದಿಗೆ ವಿವರಿಸಲಾಗಿದೆ. ಜಾನ್ ಅಜ್ರಾಫ್ ಆಕರ್ಷಣೆಯ ನಿಯಮವನ್ನು ಕಾರ್ಯಗತಗೊಳಿಸಲು ಬಯಸಿದ್ದನು. ಜಾನ್ ಅಜ್ರಾಫ್ ಎಂಬ ವ್ಯಕ್ತಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಒಂದು ವಿಷನ್ ಬೋರ್ಡನ್ನು ಮಾಡಿದನು ಮತ್ತು ಜಾನ್ ಆಕರ್ಷಿಸಲು ಬಯಸಿದ ಕಾರು, ಮನೆ, ಜೀವನ ಸಂಗಾತಿಯಂತಹ ಎಲ್ಲ ಚಿತ್ರಗಳನ್ನು ಆ ವಿಷನ್ ಬೋರ್ಡ್ನಲ್ಲಿ ಹಾಕಲಾಯಿತು. ಪ್ರತಿದಿನ ಅವನು ಅದನ್ನು ತನ್ನ ಕಚೇರಿಯಲ್ಲಿ ಕುಳಿತು ನೋಡುತ್ತಿದ್ದನು ಮತ್ತು ಅದನ್ನು ದೃಶ್ಯೀಕರಿಸುತ್ತಿದ್ದನು. ಅವನು ಈ ಪರಿಸ್ಥಿತಿಗೆ ತಲುಪಿದನು, ಆದರೆ ಯಾವುದೇ ಕಾರಣಕ್ಕಾಗಿ ಅವನು ಬೇರೆ ನಗರಕ್ಕೆ ಸ್ಥಳಾಂತರಗೊಳ್ಳಬೇಕಾಯಿತು. ಅವನು ಎಲ್ಲ ಪೀಠೋಪಕರಣಗಳು ಮತ್ತು ವಸ್ತುಗಳನ್ನು ಪೆಟ್ಟಿಗೆಯಲ್ಲಿ ಮುಚ್ಚಿ ಅದನ್ನು ಇಟ್ಟುಕೊಂಡನು ಶೇಖರಣಾ ಕೋಣೆಯಲ್ಲಿ. ನಂತರ ಅದನ್ನು ತನ್ನೊಂದಿಗೆ ಮುಂದಿನ ನಗರ ಮತ್ತು ಮುಂದಿನ ಮನೆಗೆ ಕರ್ ತೆಗೆದುಕೊಂಡು ಹೋದನು. ಐದು ವರ್ಷಗಳಲ್ಲಿ ಅವನು ಮೂರು ನಗರಗಳನ್ನು ಬದಲಾಯಿಸುತ್ತಾನೆ. ಅವನು ಅಂತಿಮವಾಗಿ ಕ್ಯಾಲಿಫೋರ್ನಿಯಾದಲ್ಲಿ ನೆಲೆಸುತ್ತಾನೆ ಮತ್ತು ಒಂದು ದಿನ ಮನೆಯನ್ನು ಖರೀದಿಸುತ್ತಾನೆ. ಅವನ ಮಗ ತನ್ನ ಕಚೇರಿಗೆ ಬಂದು ಅವನು ಇಟ್ಟುಕೊಂಡಿದ್ದ ಬೀಗ ಹಾಕಿದ ಪೆಟ್ಟಿಗೆಯ ಬಗ್ಗೆ ಕೇಳುತ್ತಾನೆ, ಅದರಲ್ಲಿ ಏನಿದೆ ಎಂದು. ಮತ್ತು ಜಾನ್ ಅಜ್ರಾಫ್ ಹೇಳುತ್ತಾನೆ, ಅದರಲ್ಲಿ ಒಂದು ವಿಷನ್ ಬೋರ್ಡ್ ಇದೆ. ಆ ಚಿಕ್ಕ ಮಗುವಿಗೆ ಆ ವಿಷನ್ ಬೋರ್ಡ್ ಏನೆಂದು ತಿಳಿದಿಲ್ಲ. ಆದ್ದರಿಂದ ಅವನು ತನ್ನ ಎಲ್ಲ ಗುರಿಗಳನ್ನು ಅದರಲ್ಲಿ ಬರೆದು ಅವುಗಳ ಚಿತ್ರಗಳನ್ನು ಹಾಕುತ್ತಾನೆ. ಅವನಿಗೆ ಏನು ಬೇಕೋ ಅದು. ಅವನ ಮಗ ಚಿಕ್ಕವನಾಗಿದ್ದನು, ಆದ್ದರಿಂದ ಅವನು ಏನು ಹೇಳಲು ಪ್ರಯತ್ನಿಸುತ್ತಿದ್ದಾನೆಂದು ಅವನಿಗೆ ಅರ್ಥವಾಗುವುದಿಲ್ಲ. ಆದರೆ ಅವನು ಪೆಟ್ಟಿಗೆಯನ್ನು ತೆರೆದ ನಂತರ ಅದನ್ನು ತೆರೆಯೋಣ ಎಂದು ಹೇಳುತ್ತಾನೆ. ಆದ್ದರಿಂದ ಅವನು ಪೆಟ್ಟಿಗೆಯನ್ನು ತೆರೆದಾಗ, ಅವನ ತಂದೆ ವಿಷನ್ ಬೋರ್ಡನ್ನು ತೆಗೆದಾಗ ಮನೆಯ ಚಿತ್ರವಿರುತ್ತದೆ. ಅವನು ಐದು ವರ್ಷಗಳ ಹಿಂದೆ ತನ್ನ ಮನಸ್ಸಿನಲ್ಲಿ ನೋಡಿದ್ದ ಚಿತ್ರ.
ಮತ್ತು ಅದು ನಿಖರವಾಗಿ ಕ್ಯಾಲಿಫೋರ್ನಿಯಾದಲ್ಲಿ ತನಗಾಗಿ ಖರೀದಿಸಿದ ಅದೇ ಮನೆಯಾಗಿತ್ತು. ಆ ಚಿತ್ರವನ್ನು ನೋಡಿದಾಗ ಅವನು ಅಳಲು ಪ್ರಾರಂಭಿಸುತ್ತಾನೆ. ಚಿಕ್ಕ ಮಗು ನೀನು ಏಕೆ ಅಳುತ್ತಿದ್ದೀಯಾ ಎಂದು ಕೇಳುತ್ತದೆ. ಜಾನ್ ಅಜರಾಫ್ ಆಕರ್ಷಣೆಯ ನಿಯಮವನ್ನು ನಾನು ಅರ್ಥ ಮಾಡಿಕೊಂಡಿದ್ದೇನೆ ಎಂದು ಹೇಳುತ್ತಾನೆ. ನೀವು ಎಲ್ಲವನ್ನೂ ಪಡೆಯಲು ಬಯಸಿದರೆ ಅದು ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂದು ಹೇಳುತ್ತಾನೆ. ನಂತರ ಒಂದು ಚಿತ್ರವನ್ನು ದೃಷ್ಟಿಫಲಕದಲ್ಲಿ ಇರಿಸಿ ಮತ್ತು ಜಾನ್ ಅಜರಾಫ್ ಮಾಡಿದಂತೆ ಕಲ್ಪಿಸಿಕೊಳ್ಳಲು ಪ್ರಾರಂಭಿಸಿ. ಜಾಕ್ ಎನ್ಫೀಲ್ಡ್ನ ಪುಸ್ತಕದ ಈ ಅಧ್ಯಾಯವನ್ನು ಸಂಕ್ಷಿಪ್ತವಾಗಿ ಹೇಳುತ್ತಾನೆ. ನೀವು ಏನು ಬಯಸುತ್ತೀರಿ ಎಂಬುದನ್ನು ನೀವು ನಿರ್ಧರಿಸುತ್ತೀರಿ ಎಂದು ನಂಬಿರಿ. ನೀವು ಅದನ್ನು ಪಡೆಯಬಹುದು ಎಂದು ನಂಬಿರಿ. ನೀವು ಅದಕ್ಕೆ ಅರ್ಹರು ಎಂದು ನಂಬಿರಿ ಮತ್ತು ನಾನು ಸಂಕ್ಷಿಪ್ತವಾಗಿ ಹೇಳಲು ಪ್ರಯತ್ನಿಸಿದರೆ ಅದು ನಿಮಗೆ ಸಾಧ್ಯ ಎಂದು ನಂಬಿರಿ. ನಂತರ ನಿಮ್ಮ ಸುತ್ತಲಿನ ಭಾವನೆಗಳನ್ನು ಅನುಭವಿಸಿ, ಅವುಗಳ ಮೇಲೆ ಕೇಂದ್ರೀಕರಿಸಿ. ನೀವು ಹೊಂದಿರುವ ವಿಷಯಗಳಿಗೆ ಕೃತಜ್ಞತೆಯನ್ನು ತೋರಿಸಿ. ಈಗಾಗಲೇ ಸಿಕ್ಕಿದೆ ಎಂದು ನೀವು ಬಯಸುವ ಪ್ರತಿಯೊಂದು ಕ್ಷಣವನ್ನು ಮತ್ತು ಆಲೋಚನೆಗಳನ್ನು ಆನಂದಿಸಲು ಪ್ರಾರಂಭಿಸಿ. ಅವುಗಳನ್ನು ವಿಶ್ವಕ್ಕೆ ಅರ್ಪಿಸಿ ಮತ್ತು ವಿಷಯವು ನಿಮ್ಮ ಜೀವನದಲ್ಲಿ ಪ್ರಕಟವಾಗುತ್ತದೆ ಎಂದು ನಂಬಿರಿ. ಕೊನೆಯಲ್ಲಿ ನಾನು ನಿಮಗೆ ಕೆಲವು ಪ್ರಸಿದ್ಧ ಉಲ್ಲೇಖಗಳನ್ನು ಹೇಳಲು ಬಯಸುತ್ತೇನೆ. ಇದು ರಹಸ್ಯದಲ್ಲಿ ಬರೆಯಲಾಗಿದೆ, ನೀವು ಏನನ್ನು ಅನುಭವಿಸುತ್ತೀರಿ ಎಂಬುದನ್ನು ನೀವು ಏನು ಯೋಚಿಸುತ್ತೀರಿ ಎಂಬುದಲ್ಲ. ಆದ್ದರಿಂದ ನಾವು ಏನೇ ಆಗಿದ್ದರೂ ಅದನ್ನು ಅನುಭವಿಸಲು ಪ್ರಾರಂಭಿಸಿ, ಏಕೆಂದರೆ ನಮ್ಮ ಹಳೆಯ ಆಲೋಚನೆಗಳಿಂದಾಗಿಯೇ ನಾವು ಈ ಪರಿಸ್ಥಿತಿಯಲ್ಲಿ ಇದ್ದೇವೆ. ನೀವು ಅದನ್ನು ಅರ್ಥ ಮಾಡಿಕೊಂಡರೋ ಇಲ್ಲವೋ, ನೀವು ನಿಮಗೆ ಹಾನಿ ಮಾಡಿಕೊಳ್ಳುತ್ತಿದ್ದೀರಿ. ಆದ್ದರಿಂದ ನಿಮ್ಮ ಆಲೋಚನೆಗಳ ಶಕ್ತಿಯನ್ನು ಗುರುತಿಸಿ. ಖಂಡಿತ ನಿಮಗೆ ಅದು ಸಿಕ್ಕೇ ಸಿಗುತ್ತದೆ ಅನ್ನುವ ನಂಬಿಕೆ ಇಡಿ. ಮುಂದಿನ ಅವಧಿಯಲ್ಲಿ ಮತ್ತೆ ಇನ್ನೊಂದು ಪುಸ್ತಕದ ಪರಿಚಯದೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೆ ಧನ್ಯವಾದಗಳು.